ಶನಿಪ್ರಭಾವ ರಾಜ ವಿಕ್ರಮ ಕತೆ ಕೇಳ್ತೀವಿ ನಾವು. ವಿಕ್ರಮರಾಜ ಕೈಕಾಲು ಕಳ್ಕಂಡ ಅಂತ. ಯಾಕೆ ಕಳ್ಕಂಡ ಅಂತ ಹೇಳ್ತಾರೊಬ್ಬರು. ವಿಕ್ರಮರಾಜ ದ್ವಾಪರಾಯುಗದಲ್ಲಿ ಅರ್ಜುನನಾಗಿದ್ದ. ದ್ವಾಪರಾಯುಗದ ಅರ್ಜುನನೇ ಕಲಿಯುಗದಲ್ಲಿ ವಿಕ್ರಮರಾಜ. ಆ ಅರ್ಜುನ ಆಗಿದ್ದಾಗ ಇಂದ್ರಕೀಲ ಪರ್ವತದಲ್ಲಿ ಕುಳಿತು ಶಿವನನ್ನು ಕುರಿತು ತಪಸ್ಸು ಮಾಡ್ದ, ಪಾಶುಪತಾಸ್ತ್ರ ಪಡಿಬೇಕು ಅಂತ, ಇವನ ಸತ್ಯ ಪರೀಕ್ಷೆ ಮಾಡಬೇಕು ಅಂತ. ಶಿವ ಕಿರಾತ ಬೇಡರ ವೇಷ ತೊಟ್ಕೊಂಡು ಬಂದ. ಒಂದು ಹಂದಿಗೆ ಇವನು ಬಾಣ ಹೊಡೆದ, ಅವನು ಬಾಣ ಹೊಡೆದ. ನಂದು ಇದು ಬೇಟೆ ಅಂತ ಶಿವ, ನಂದು ಬೇಟೆ ಅಂತ ಅರ್ಜುನ. ಇಬ್ರಿಗೂ ಜಗಳ ಆಯಿತು, ವಾಗ್ವಾದ ಆಯಿತು, ಕೊನೆಗೆ ಹೊಡೆದಾಟನೂ ಆಯಿತು. ಶಿವನು ಹೊಡೆದ ಅರ್ಜುನನಿಗೆ, ಇವನು ಬೇಟೆಗಾರ ಅಂತ ತಿಳಿದು ಅರ್ಜುನನು ಹೊಡೆದ ಶಿವನಿಗೆ. ಕೊನೆಗೆ ಶಿವ ಪ್ರತ್ಯಕ್ಷ ಆಗಿ ವರ ಕೊಟ್ಟ. ವರ ಕೊಟ್ಟ ಮೇಲೆ, ಪಾಶುಪತಾಸ್ತ್ರ ಕೊಟ್ಟ ಮೇಲೆ ಅರ್ಜುನ ಅಳುಕ್ ಪ್ರಾರಂಭ ಮಾಡ್ದ. ಶಿವ ಕೇಳ್ದ, ಯಾಕಪ್ಪ ಅಳ್ತಿ, ವರ ಕೊಟ್ಟನಲ್ಲೋ ಅಂದ. ವರನೇನೋ ಕೊಟ್ಟೆ ಕಣಪ್ಪ, ಆದ್ರೆ ನೀನು ಕಿರಾತನ ವೇಷ ತೊಟ್ಕೊಂಡು ಬಂದೆ. ನಾನೇನ್ ಮಾಡಿದೆ? ನೀನ್ ನನಗೂ ಹೊಡೆದೆ, ನಾನು ನಿನಗೂ ಹೊಡೆದೆ. ನನ್ನ ಪಾದ ನಿನ್ನ ದೇಹ ಸೋಕದೆ, ನನ್ನ ಕೈಯಿಂದ ನಿನ್ನ ಹೊಡೆದಿದ್ದೀನಿ. ಈ ಕರ್ಮ ಯಾವಾಗ ಕಳಿಬೇಕು ನಾನು? ಈ ನನ್ನ ಕರ ಚರಣಗಳು ಮಾಡಿದ ಕರ್ಮ ಕಳಿಯೋದು ಯಾವಾಗ ಅಂದ. ಆಗ ಶಿವ ಹೇಳ್ದ, ಮುಂದೆ ಕಲಿಯುಗದಲ್ಲಿ ನೀನೊಬ್ಬ ರಾಜನಾಗಿ ಹುಟ್ಟುತ್ತಿ, ಕಲಿಪುರುಷನನ್ನು ನಿಂದಿಸ್ತಿ, ನಿನ್ನ ಕಾಡ್ಗಡ್ತಾನವನು, ಕಳ್ಳತನದ ಅಪವಾದ ನಿನ್ನ ಮೇಲೆ ಬರ್ತದೆ. ಆಗ ನಿನಗೆ ಶಿಕ್ಷೆ ಅಂತ ಕೊಡ್ತಾರೆ. ಏನ್ ಶಿಕ್ಷೆ? ನಿನ್ನ ಕೈ ಕಾಲು ಕತ್ತರಿಸ್ತಾರೆ. ಯಾವ ಕರಚರಣಗಳು ನನ್ನನ್ನು ಸ್ಪರ್ಶಿಸಿ ದೋಷ ಹೊಂದಿದ್ದಾವೋ ಆ ಕರಚರಣ ಕೆಲವು ಕಾಲ ನಿನ್ನಿಂದ ದೂರ ಆಗ್ತವೆ ಅಂದ. ಅದಕ್ಕೆ ವಿಕ್ರಮರಾಜನ ಕೈ ಕಾಲು ಕತ್ತರಿಸಿದ್ರು, ಕರ್ಮ ಕಳೀತು. ನಾವು ಯೋಚನೆ ಮಾಡಬೇಕು, ಯಾಕೆ ನಮ್ಗೆ ಈ ವೇದನೆ ಅಂದರೆ, ಯಾಕೆ ನಮಗೆ ಈ ಲೋಕದಲ್ಲಿ ನೋವು ಅಂದರೆ, ಯಾವುದೋ ಜನ್ಮದ ಕರ್ಮ, ಯಾವುದೋ ಜನ್ಮದಲ್ಲಿ ನಾವು ಮಾಡಿದಂಥ ತಪ್ಪುಗಳು ವೇದನೆ ರೂಪದಲ್ಲಿ ಬರ್ತವೆ. ಯಾಕೆ ಬಂತು ಯಾಕೆ ಬಂತು ಅಂತ ಯೋಚನೆ ಮಾಡೋ ಬದಲು ಬಂದದ್ದನ್ನು ಹೆಂಗೆ ದೂರ ಮಾಡ್ಕೋಬೇಕು ಅಂತ ಚಿಂತನೆ ಮಾಡೋದೇ ಒಳ್ಳೆಯ ಮಾರ್ಗ. ಆದ್ದರಿಂದ ಚಿಂತೆ ಬಿಟ್ಟು ಚಿಂತನೆ ಮಾಡುವ, ಚಿಂತೆ ದೂರ ಇರಲಿ, ಚಿಂತನೆ ನಮಗಾಗಲಿ. ಚಿನ್ಮಯ ರೂಪಕನಾದ ಭಗವಂತನ ಸ್ಮರಿಸುತ್ತಾ ಚಿಂತೆಗಳ ದೂರ ಇಟ್ಟು ಸದಾಕಾಲ ಆ ದೈವ ಚಿಂತನೆ ಮಾಡ್ತಾ ನಾವೆಲ್ಲರೂ ಕೂಡ ಸಂತೋಷವಾಗಿರೋಣ.